ಲಾಟರಿ ಮೂಲಕವೇ ಬೇರ್ಯಾವ ಮೂಲಗಳಿಂದಲೂ ಹಣ ಬಂದಾಗ ಖುಷಿಯಾಗುವುದು ಸಹಜ. ಅದರಲ್ಲೂ ಲಾಟರಿಯಿಂದ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಹಣ ಬಂದರೆ ಖುಷಿ ತಡೆಯಲು ಆಗಲ್ಲ. ಅಂತೆಯೇ ಇಲ್ಲೊಬ್ಬ ವ್ಯಕ್ತಿಗೆ ಮೂವತ್ಮೂರು ಕೋಟಿ ರೂಪಾಯಿ ಲಾಟರಿ ಗೆಲ್ಲುತ್ತಿದ್ದಂತೆ ಜವರಾಯ ವಕ್ಕರಿಸಿದ್ದಾನೆ. ಲಾಟರಿ ಹೊಡೆದ ಖುಷಿ ತಡೆಯಲಾಗದೆ ವ್ಯಕ್ತಿ ಸತ್ತೇ ಹೋಗಿದ್ದಾರೆ. ಹೌದು, ಲಾಟರಿ ಮಗುಚಿದ ಖುಷಿಯ ವಿಚಾರ ಕೇಳಿದ ವ್ಯಕ್ತಿಗೆ ಹೃದಯಾಘಾತವಾಗಿದ್ದು ಸ್ಥಳದಲ್ಲೇ ಕುಸಿದು ಸಾವನ್ನಪ್ಪಿದ್ದಾರೆ. ಸಿಂಗಾಪುರದ ಬೇಸ್ಟ್ಯಾಂಡ್ ಕಾಸಿನೋದಲ್ಲಿ ಈ ಘಟನೆ ನಡೆದಿದೆ. ಲಾಟರಿ ಹೊಡೆದ ವಿಚಾರ ತಿಳಿಯುತ್ತಿದ್ದಂತೆ ವ್ಯಕ್ತಿ ಕುಸಿದು ಬಿದ್ದು ಸಾವನ್ನಪ್ಪಿದ ದೃಶ್ಯ ಕ್ಯಾಮೆರಾಗಳಲ್ಲಿ ಸೆರೆಯಾಗಿದ್ದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಸಿಂಗಾಪುರದ ಮರೀನಾ ಬೇ ಸ್ಯಾಂಡ್ಸ್ ಕ್ಯಾಸಿನೋದಲ್ಲಿ ಘಟನೆ ನಡೆದಿದ್ದು, ಇದು ಖುಷಿಯ ಸಮಯವನ್ನ ಕ್ಷಣದಲ್ಲಿಯೇ ಶೋಕಕ್ಕೆ ತಿರುಗಿಸಿದ ನಾಲ್ಕು ಮಿಲಿಯನ್ ಡಾಲರ್ ಬಹುಮಾನ ಮೊತ್ತದ ಲಾಟರಿಯನ್ನ ವ್ಯಕ್ತಿಯೊಬ್ಬರು ಗೆದ್ದಿದ್ದು, ಇದಾಗಿ ಸ್ವಲ್ಪ ಹೊತ್ತಿನಲ್ಲಿಯೇ ಉದ್ವೇಗ ತಡೆಯಲಾಗದೆ ಅವರು ಹೃದಯಾಘಾತಕ್ಕೆ ಒಳಗಾಗಿದ್ದಾರೆ. ಎಲ್ಲರೂ ಖುಷಿಯ ಕ್ಷಣವನ್ನ ಸೆಲೆಬ್ರೇಷನ್ ಮಾಡ್ತಿದ್ರೆ ಈತ ಮಾತ್ರ ಒಮ್ಮೆಗೆ ಬಂದ ಖುಷಿಯನ್ನ ಅರಗಿಸಿಕೊಳ್ಳಲಾಗದೆ ಪ್ರಾಣ ಬಿಟ್ಟಿದ್ದಾರೆ. ಕುಸಿದು ಬಿದ್ದ ಲಾಟರಿ ವಿನ್ನರ್ನ ಸಹಾಯಕ್ಕೆ ಕೂಡಲೇ ಕ್ಯಾಸಿನೋ ಸಿಬ್ಬಂದಿ ಹಾಗೂ ತುರ್ತಾಗಿ ಸ್ಪಂದಿಸುವ ಸಿಬ್ಬಂದಿಯೂ ಕೂಡ ಆಗಮಿಸಿ ಅವರನ್ನ ರಕ್ಷಿಸುವ ಪ್ರಯತ್ನ ಮಾಡಿದರೂ ಕೂಡ ವ್ಯಕ್ತಿಯನ್ನ ಬದುಕಿಸಲಾಗಲಿಲ್ಲ. ಇದರ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು ವಿಷಾದ ಮೂಡಿಸುತ್ತಿದೆ. ಅಕ್ರಮ ಹಣ ವರ್ಗಾವಣೆ ಸೇರಿದಂತೆ ಸಿಂಗಾಪುರದಲ್ಲಿ ಕ್ಯಾಸಿನೋ ಉದ್ಯಮಕ್ಕೆ ಸಂಬಂಧಿಸಿದ ಸಂಭಾವ್ಯ ಅಪಾಯಗಳ ಬಗ್ಗೆ ಹೆಚ್ಚಿನ ಜಾಗೃತಿ ನಡುವೆಯೇ ಈ ಘಟನೆ ಸಂಭವಿಸಿದೆ. ಅದೇನೇ ಇರಲಿ, ಈಗ ಲಾಟರಿ ಗೆದ್ದ ವ್ಯಕ್ತಿಯ ಹಠಾತ್ ಸಾವು ಕುಟುಂಬಕ್ಕೆ ಅರಗಿಸಿಕೊಳ್ಳಲಾಗುತ್ತಿಲ್ಲ. ಅಲ್ಲದೆ ಸಾವು ಖುಷಿ ಬೇಸರ ಯಾವುದನ್ನೂ ನೋಡದೆ ಯಾವಾಗ ಬೇಕಾದರೂ ಬರಬಹುದು ಎಂಬುದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ.